ಹಾಯ್ ಫ್ರೆಂಡ್ಸ್, ಎಲ್ಲರಿಗೂ ನಮಸ್ಕಾರ. ಹೊಸ ವಿಡಿಯೋಗೆ ನಿಮಗೆ ಸ್ವಾಗತ. ಇಂಟರ್ವ್ಯೂ ಅನ್ನ ಫೇಸ್ ಮಾಡೋ ಟೈಮಲ್ಲಿ "Tell me about yourself" ಅಥವಾ ನಿಮ್ಮ ಬಗ್ಗೆ ಹೇಳಿ ಅಂತ ನಾರ್ಮಲ್ ಆಗಿ ಒಂದು ಕ್ವಶನ್ ಅನ್ನ ಕೇಳೇ ಕೇಳ್ತಾರೆ. ರಿಕ್ರೂಟರ್ ನಿಮ್ಮನ್ನ ರಿಜೆಕ್ಟ್ ಮಾಡಬಾರ್ದು ಅಂದ್ರೆ ನೀವು ಹೇಗೆ ಇದಕ್ಕೆ ಆನ್ಸರ್ ಮಾಡಬೇಕು ಅಂತ ನಿಮಗೆ ಇವತ್ತಿನ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ನಿಮಗೆ ಇಂಟರ್ವ್ಯೂ ಕನ್ನಡದಲ್ಲಾದ್ರೂ ಇರಲಿ ಅಥವಾ ಇಂಗ್ಲಿಷ್ ಅಲ್ಲಾದ್ರೂ ಇರಲಿ, ಹೇಗೆ ಈ ಕ್ವಶನ್ಗೆ ಆನ್ಸರ್ ಮಾಡಬೇಕು ಅನ್ನೋದನ್ನ ಈ ವಿಡಿಯೋದಲ್ಲಿ ನೋಡೋಣ. ಈಗ ನಾನು ಮೂರು ಸ್ಟ್ರಾಟಜಿಗಳನ್ನ ನಿಮ್ಮ ಜೊತೆ ಶೇರ್ ಮಾಡ್ತೀನಿ. ಇದನ್ನ ಯೂಸ್ ಮಾಡ್ಕೊಂಡು "Tell me about yourself" ಅನ್ನೋ ಕ್ವಶನ್ಗೆ ನೀವು ಈಸಿಯಾಗಿ ಆನ್ಸರ್ ಮಾಡಬಹುದಾಗಿರುತ್ತೆ. ವಿಡಿಯೋ ತುಂಬಾನೇ ಇಂಟ್ರೆಸ್ಟಿಂಗ್ ಆಗಿರುತ್ತೆ. ದಯವಿಟ್ಟು ವಿಡಿಯೋನ ಪೂರ್ತಿಯಾಗಿ ನೋಡ್ತಾ ಹೋಗಿ. ಮೊದಲನೇದಾಗಿ, ರಿಕ್ರೂಟರ್ಗಳು ಅಥವಾ ನಿಮ್ಮನ್ನ ಇಂಟರ್ವ್ಯೂ ಮಾಡೋರು "Tell me about yourself" ಅಂತ ಯಾಕೆ ಕೇಳ್ತಾರೆ ಅಂದ್ರೆ, ಅವರು ನಿಮ್ಮ ಬಗ್ಗೆ ಜಾಸ್ತಿ ತಿಳ್ಕೋಬೇಕು ಅಥವಾ ನಿಮ್ಮನ್ನ ಸೈಕಾಲಜಿಸ್ಟ್ ತರ ಅರ್ಥ ಮಾಡ್ಕೋಬೇಕು ಅಂತ ಅಲ್ಲ. ಈ ಪ್ರಶ್ನೆಯನ್ನ ಕೇಳೋದಕ್ಕೆ ಮೇನ್ ಆಗಿ ಅವರಿಗೆ ಎರಡು ರೀಸನ್ ಇರುತ್ತೆ. ಅದರಲ್ಲಿ ಮೊದಲನೇದು, ಎಲ್ಲಾ ಕ್ಯಾಂಡಿಡೇಟ್ ಗಳಿಗಿಂತ, ಅಂದ್ರೆ ಈಗಾಗಲೇ ಇಂಟರ್ವ್ಯೂ ಅಟೆಂಡ್ ಮಾಡೋಕೆ ಬಂದಿರೋ ಕ್ಯಾಂಡಿಡೇಟ್ ಗಳಿಗಿಂತ ನೀವು ಎಷ್ಟು ಬೆಟರ್ ಆಗಿದ್ದೀರಾ ಅನ್ನೋದು ಅವ್ರಿಗೆ ಗೊತ್ತಾಗಬೇಕಾಗುತ್ತೆ. ಇನ್ನೊಂದು, ಆ ಪರ್ಟಿಕ್ಯುಲರ್ ಜಾಬ್ಗೆ ನೀವು ಎಷ್ಟು ಸೂಟ್ ಆಗ್ತೀರಾ ಅಥವಾ ಫಿಟ್ ಆಗ್ತೀರಾ ಅನ್ನೋದನ್ನ ಅವರು ತಿಳ್ಕೊಬೇಕಾಗಿರುತ್ತೆ. ಈ ಕಾರಣಕ್ಕೆ ಇಂಟರ್ವ್ಯೂ ಮಾಡೋರು ಸ್ಟಾರ್ಟಿಂಗ್ ಅಲ್ಲಿ ನಿಮಗೆ "Tell me about yourself" ಅಂತ ಪ್ರಶ್ನೆನ ಕೇಳ್ತಾರೆ. ಕೆಲವು ಸಲ ನಿಮ್ಮನ್ನ ಇಂಟರ್ವ್ಯೂ ಮಾಡೋಕ್ಕಿಂತ ಮುಂಚೆ ನೀವು ಸ್ವಲ್ಪ ಕಂಫರ್ಟಬಲ್ ಆಗಲಿ ಅಂತ ಅವರು ಈ ಪ್ರಶ್ನೆಯನ್ನ ಕೇಳ್ಬೋದು. ಹಾಗಾಗಿ ನೀವು ಈ ಕ್ವಶನ್ಗೆ ಆನ್ಸರ್ ಮಾಡೋಕೆ ರೆಡಿ ಇಲ್ಲ ಅಂದ್ರೆ ಅಥವಾ ನಿಮ್ಮ ಬಗ್ಗೆ ನಿಮಗೆ ಸರಿಯಾಗಿ ಹೇಳೋಕೆ ಬರೋದಿಲ್ಲ ಅಂದ್ರೆ ನೀವು ಜಾಬ್ಗೆ ಸೆಲೆಕ್ಟ್ ಆಗೋದು ತುಂಬಾನೇ ಕಷ್ಟ ಆಗುತ್ತೆ. ಮತ್ತೊಂದು ವಿಷಯ ಏನಂದ್ರೆ, ninety nine point nine percent ನೀವು ಯಾವುದೇ ಜಾಬ್ ಇಂಟರ್ವ್ಯೂ ಅನ್ನ ಅಟೆಂಡ್ ಮಾಡಿದ್ರು ಕೂಡ ಅಲ್ಲಿ ಕೇಳೋ ಮೊದಲನೇ ಪ್ರಶ್ನೆ "Tell me about yourself." ಈಗ ಇದಕ್ಕೆ ಸರಿಯಾದ ರೀತಿಯಲ್ಲಿ ಆನ್ಸರ್ ಮಾಡೋದಕ್ಕೆ ನಿಮಗೆ ಮೂರು ಸ್ಟ್ರಾಟಜಿಗಳನ್ನ ಹೇಳ್ಕೊಡ್ತೀನಿ. ಅದರಲ್ಲಿ ಮೊದಲನೇ ಸ್ಟ್ರಾಟಜಿ ಏನಂದ್ರೆ, ನೀವು ಇಂಟರ್ವ್ಯೂಗೆ ಅಂತ ಒಳಗಡೆ ಹೋದಾಗ ಮೊದಲು ನೀವು ಅವರನ್ನ ಗ್ರೀಟ್ ಮಾಡಿ, ಆಮೇಲೆ ನಿಮ್ಮ ಹೆಸರು ಹೇಳಿ, ಆಮೇಲೆ ಬ್ರೀಫ್ ಡಿಸ್ಕ್ರಿಪ್ಷನ್ ಹೇಳಿ. ಅದು ನಿಮ್ಮ ಎಜುಕೇಶನ್ ಆಗಿರ್ಬೋದು, ನೀವೇನಾದ್ರೂ ಇಂಟರ್ನ್ಶಿಪ್ ಮಾಡಿದ್ರೆ ಆ ಇಂಟರ್ನ್ಶಿಪ್ ಬಗ್ಗೆ ಆಗಿರ್ಬೋದು, ಅಥವಾ ಈ ಮುಂಚೆ ನೀವೇನಾದ್ರೂ ವರ್ಕ್ ಮಾಡಿ ಎಕ್ಸ್ಪೀರಿಯನ್ಸ್ ಇದ್ರೆ ಅದನ್ನ ನೀವು ಹೇಳ್ಬೋದಾಗಿರುತ್ತೆ. ನಿಮಗೆ ಬೇಕಿದ್ರೆ ಒಂದು ಎಕ್ಸಾಂಪಲ್ ಅನ್ನ ಹೇಳ್ತೀನಿ. Hi, my name is Mithun. I am doing bachelors in technology from A B C College and my specialization is computer science. ನಿಮಗೆ ಇಂಗ್ಲಿಷ್ ಬರಲ್ಲ ಅಂದ್ರೆ ಅಥವಾ ಕನ್ನಡದಲ್ಲೂ ಇಂಟರ್ವ್ಯೂ ನಡೀತಿದೆ ಅಂದ್ರೆ ನೀವು ಕನ್ನಡದಲ್ಲೂ ಹೇಳ್ಬೋದಾಗಿರುತ್ತೆ. ನಮಸ್ತೆ ಸರ್, ನನ್ನ ಹೆಸರು ಮಿಥುನ್, ನಾನು ಎ ಬಿ ಸಿ ಕಾಲೇಜಲ್ಲಿ ಕಂಪ್ಯೂಟರ್ ಸೈನ್ಸ್ ಇಂಜಿನಿಯರಿಂಗ್ ಮುಗಿಸಿದ್ದೀನಿ. ಹೀಗೆ ನೀವು ಹೆಸರಿನ ಜೊತೆಗೆ ನೀವು ಎಲ್ಲಿ ಓದಿದ್ದು, ಯಾವ ಬ್ರಾಂಚ್ ಅಲ್ಲಿ ಓದಿದ್ದು ಅಂತ ನಿಮ್ಮ ಎಜುಕೇಶನ್ ಬ್ಯಾಕ್ ಗ್ರೌಂಡ್ ಅನ್ನ ಒಂದೆರಡು ಲೈನ್ ಅಲ್ಲಿ ಹೇಳಿ ಮುಗಿಸಬೇಕಾಗಿರುತ್ತೆ. ನಿಮ್ಗೇನಾದ್ರೂ ಈ ಮುಂಚೆ ಕೆಲಸ ಮಾಡಿ ಎಕ್ಸ್ಪೀರಿಯನ್ಸ್ ಇದ್ರೆ, ಫಾರ್ ಎಕ್ಸಾಂಪಲ್ ನೀವೇನಾದ್ರೂ ಸಾಫ್ಟ್ವೇರ್ ಇಂಜಿನಿಯರ್ ಗೆ ಕೆಲಸ ಮಾಡಿದ್ರೆ ನೀವು ಏನ್ ಹೇಳ್ಬೇಕು ಅಂದ್ರೆ, "Hi, my name is Chethana. I have been working as software engineer for three years in the industry and my specialization is artificial intelligence." ಕನ್ನಡದಲ್ಲಾದ್ರೆ, ನಮಸ್ತೆ ಸರ್, ನನ್ನ ಹೆಸರು ಚೇತನ, ನಾನು ಸಾಫ್ಟ್ವೇರ್ ಇಂಜಿನಿಯರ್ ಆಗಿ ಮೂರು ವರ್ಷದಿಂದ ವರ್ಕ್ ಮಾಡ್ತಾ ಇದ್ದೀನಿ. ನನ್ನ ಸ್ಪೆಷಲೈಸೇಷನ್ ಅಂದ್ರೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್. ಈ ರೀತಿಯಾಗಿ ನೀವು ನಿಮ್ಮ ಸ್ಪೆಷಲೈಸೇಷನ್ ಹೇಳಬೇಕು, ಎಷ್ಟು ವರ್ಷಗಳ ಎಕ್ಸ್ಪೀರಿಯನ್ಸ್ ಇದೆ ಅಂತ ಹೇಳಬೇಕು. ಇದರ ಜೊತೆಗೆ ನಮಸ್ತೆ ಸರ್ ಅಥವಾ ಹಾಯ್ ಸರ್ ಅಂತ ಗ್ರೀಟ್ ಅನ್ನ ಮಾಡಬೇಕಾಗಿರುತ್ತೆ. ಈಗ ನಾನು ಹೇಳಿದ್ನಲ್ಲ, ಈ ಪ್ಯಾರಾಗ್ರಾಫ್ ಅನ್ನ ನಿಮಗೆ ರಿಲೇಟೆಡ್ ಆಗಿ ನೀವು ಯಾವ ಪೊಸಿಷನ್ಗೆ ಅಪ್ಲೈ ಮಾಡ್ತಿದ್ದೀರಾ ಅನ್ನೋದ್ರ ಮೇಲೆ ಕೆಲವೊಂದು ಚೇಂಜಸ್ ಅನ್ನ ಮಾಡ್ಕೊಂಡು ಯೂಸ್ ಮಾಡ್ಕೋಬಹುದು. ಈಗ ಮುಂದಿನ ಸ್ಟ್ರಾಟಜಿ ಏನಂದ್ರೆ, ನಿಮ್ಮ ಅಕಾಂಪ್ಲಿಷ್ಮೆಂಟ್ಸ್ ಅಂದ್ರೆ ನಿಮ್ಮ ಅಚೀವ್ಮೆಂಟ್ಸ್ ಗಳನ್ನ ಹೇಳೋದು. ನೀವು ಯಾವಾಗ ನಿಮ್ಮ ಬಗ್ಗೆ ಎರಡು ಮೂರು ಲೈನ್ಗಳಲ್ಲಿ ಹೇಳ್ತಿರೋ ಅದನ್ನ ಹೇಳಾದ್ಮೇಲೆ ನಿಮ್ಮ ಅಚೀವ್ಮೆಂಟ್ಸ್ ಗಳನ್ನ ಹೇಳ್ಬೇಕಾಗುತ್ತೆ. ನೀವು ನಿಮ್ಮ ಅಚೀವ್ಮೆಂಟ್ಸ್ ಗಳನ್ನ ಹೇಳ್ಬೇಕಾದ್ರೆ ನೀವು ನಂಬರ್ ಗಳನ್ನ ಅಥವಾ ಫಿಗರ್ಸ್ ಗಳನ್ನ ಯೂಸ್ ಮಾಡಕ್ಕೆ ಟ್ರೈ ಮಾಡಿ. ನಾವು ಯಾವುದೇ ಸೆಂಟೆನ್ಸ್ ಅಲ್ಲಿ ನಂಬರ್ಸ್ ಅನ್ನ ಯೂಸ್ ಮಾಡೋದ್ರಿಂದ ಕೇಳೋರಿಗೆ ಯಾವ ರೀತಿ ಎಫೆಕ್ಟ್ ಆಗುತ್ತೆ ಅಂದ್ರೆ, ನೀವು ಏನೇ ಹೇಳಿದ್ರು ಕೂಡ ನೀವು ಲಾಜಿಕಲ್ ಆಗಿ ಇನ್ಫಾರ್ಮೇಶನ್ ಅನ್ನು ಕೊಡ್ತಾ ಇದ್ರ ಅಂತ ಅವರು ನಂಬ್ತಾರೆ. ಹಾಗಾಗಿ ನೀವು ನಿಮ್ಮ ಅಚೀವ್ಮೆಂಟ್ಸ್ ಗಳನ್ನ ಹೇಳ್ಬೇಕಾದ್ರೆ ನೀವು ನಂಬರ್ ಗಳನ್ನ ಯೂಸ್ ಮಾಡೋದು ತುಂಬಾನೇ ಇಂಪಾರ್ಟೆಂಟ್ ಆಗಿರುತ್ತೆ. ಈಗ ಇದಕ್ಕೆ ರಿಲೇಟೆಡ್ ಆಗಿ ಒಂದು ಎಕ್ಸಾಂಪಲ್ ಅನ್ನ ನೋಡೋಣ. I I have a deep interest in artificial intelligence. I have made ten projects with Python. I also worked in ChatGPT as beta developer. ಕನ್ನಡದಲ್ಲಾದ್ರೆ ನನಗೆ ಆರ್ಟಿಫಿಷಿಯಲ್ ಇಂಟೆಲಿಜೆನ್ಸ್ ಅಲ್ಲಿ ಆಳವಾದ ಜ್ಞಾನ ಇದೆ. ನಾನು ಪೈಥಾನ್ ಅನ್ನು ಬಳಸ್ಕೊಂಡು ಹತ್ತು ಪ್ರಾಜೆಕ್ಟ್ ಗಳನ್ನ ಮಾಡಿದ್ದೀನಿ. ಅಲ್ಲದೆ ನಾನು ಚಾಟ್ ಜಿಪಿಟಿಯಲ್ಲಿ ಬೀಟಾ ಡೆವಲಪರ್ ಆಗಿ ಕೂಡ ವರ್ಕ್ ಮಾಡಿದ್ದೀನಿ. ಈ ರೀತಿಯಾಗಿ ನೀವು ನಿಮ್ಮ ಕರಿಯರ್ ಅಲ್ಲಿ ಏನೆಲ್ಲ ಅಚೀವ್ಮೆಂಟ್ ಮಾಡಿದ್ದೀರಾ ಅನ್ನೋದನ್ನ ಕ್ಲಿಯರ್ ಆಗಿ ನಂಬರ್ಗಳ ಸಮೇತ ಹೇಳಬೇಕಾಗುತ್ತೆ. ಸಪೋಸ್ ನಿಮಗೆ ಯಾವುದು ಎಕ್ಸ್ಪೀರಿಯನ್ಸ್ ಇಲ್ಲ ಅಂದ್ರೆ ನೀವು ಯಾವ್ದಾದ್ರು ಪ್ರಾಜೆಕ್ಟ್ ಅನ್ನ ಮಾಡಿದ್ರೆ, ಇಂಟರ್ನ್ಶಿಪ್ ಅನ್ನ ಮಾಡಿದ್ರೆ, ರಿಸರ್ಚ್ ಪೇಪರ್ ಅನ್ನ ಬರ್ದಿದ್ರೆ, ಯಾವ್ದಾದ್ರು ಕಾಂಪಿಟೇಷನ್ ಅಲ್ಲಿ ಪಾರ್ಟಿಸಿಪೇಟ್ ಮಾಡಿದ್ರೆ, ಅಥವಾ ನಿಮಗೆ ಯಾವ್ದಾದ್ರು ಅವಾರ್ಡ್ ಬಂದಿದ್ರೆ ಅದನ್ನ ನಿಮ್ಮ ಅಚೀವ್ಮೆಂಟ್ ರೀತಿಯಲ್ಲಿ ನೀವು ಹೇಳ್ಬೋದಾಗಿರುತ್ತೆ. ಇದರಲ್ಲಿ ನಿಮಗೆ ಒಂದು ವಿಷಯ ನೆನಪಿರ್ಲಿ, ಇರೋದನ್ನ ಮಾತ್ರ ಹೇಳಿ, ಇಲ್ಲದೆ ಇರೋದನ್ನ ಹೇಳೋಕೆ ದಯವಿಟ್ಟು ಹೋಗಬೇಡಿ. ಈಗ ಕೊನೆಯ ಸ್ಟ್ರಾಟಜಿ ಏನಂದ್ರೆ ನೀವು ಆ ಪರ್ಟಿಕ್ಯುಲರ್ ಜಾಬ್ಗೆ ಫಿಟ್ ಆಗ್ತೀರಾ ಇಲ್ವಾ ಅಂತ ರಿಕ್ರೂಟರ್ಗೆ ತಿಳಿಸೋದು. ಅಂದ್ರೆ ಇಲ್ಲಿ ನೀವು ಸ್ಪೆಸಿಫಿಕ್ ಆಗಿ ಅವರು ಎಲ್ಲರನ್ನು ಬಿಟ್ಟು ನಿಮ್ಮನ್ನೇ ಯಾಕೆ ಸೆಲೆಕ್ಟ್ ಮಾಡಬೇಕು ಅಂತ ನೀವು ರೀಸನ್ ಹೇಳ್ಬೇಕಾಗುತ್ತೆ. ಅಂದ್ರೆ ನಾನು ಯಾವುದೇ ಟೀಮ್ ಅಲ್ಲಾದ್ರೂ ಚೆನ್ನಾಗಿ ವರ್ಕ್ ಮಾಡ್ತೀನಿ, ನನಗೆ ಕಮ್ಯುನಿಕೇಶನ್ ಸ್ಕಿಲ್ಸ್ ಚೆನ್ನಾಗಿದೆ, ನಾನು ಯಾರ ಜೊತೆ ಬೇಕಾದ್ರೂ ಕಮ್ಯುನಿಕೇಟ್ ಮಾಡ್ತೀನಿ, ಇದರಿಂದ ಕಂಪನಿಗೆ ಯೂಸ್ ಆಗುತ್ತೆ ಮತ್ತೆ ಆ ಕಂಪನಿಯ ಟೀಮ್ಗೂ ಕೂಡ ಯೂಸ್ ಆಗುತ್ತೆ ಅನ್ನೋದನ್ನ ನೀವು ಮನವರಿಕೆ ಮಾಡ್ಕೊಳ್ಬೇಕಾಗುತ್ತೆ. ನೀವು ಈ ಹಿಂದೆ ಒಂದು ಜಾಬ್ ಅನ್ನ ಮಾಡಿ ಅದನ್ನ ಬಿಟ್ಟು ಬಂದಿದ್ರೆ ಅದ್ರ ಬಗ್ಗೆ ಪಾಸಿಟಿವ್ ಆಗಿ ಹೇಳ್ಬೇಕಾಗುತ್ತೆ. ಒಂದ್ ವೇಳೆ ನೀವೇನಾದ್ರೂ ನೆಗೆಟಿವ್ ಆಗಿ ಹೇಳಿದ್ರೆ ನಿಮ್ಮನ್ನ ಇಂಟರ್ವ್ಯೂ ಮಾಡೋರು ಏನಂತಾರೆ ಅಂದ್ರೆ, ಇವರು ಇಷ್ಟು ವರ್ಷ ವರ್ಕ್ ಮಾಡಿರೋ ಕಂಪನಿಯ ಬಗ್ಗೆ ಹೀಗೆ ಹೇಳ್ತಾ ಇದ್ದಾರೆ ಅಂದ್ರೆ ಮುಂದೆ ಒಂದಿನ ನಮ್ಮ ಕಂಪನಿಯನ್ನ ಬಿಟ್ಟಾಗ ಕೂಡ ನಮ್ಮ ಕಂಪನಿಯ ಬಗ್ಗೆ ನೆಗೆಟಿವ್ ಆಗಿ ಹೇಳ್ತಾರೆ ಅಂತ ನಿಮ್ಮ ಬಗ್ಗೆ ನೆಗೆಟಿವ್ ಇಂಪ್ರೆಷನ್ ಬರುತ್ತೆ. ಸೊ ಯಾವುದೇ ಕಾರಣಕ್ಕೂ ಹಿಂದೆ ವರ್ಕ್ ಮಾಡಿರೋ ಕಂಪನಿಯ ಬಗ್ಗೆ ಆಗ್ಲಿ, ನಿಮ್ಮ ಜೊತೆ ಇದ್ದ ಜನಗಳ ಬಗ್ಗೆ ಆಗ್ಲಿ ನೆಗೆಟಿವ್ ಆಗಿ ಹೇಳೋಕೆ ಹೋಗ್ಬೇಡಿ. ನೀವೇನಾದ್ರೂ ಇಂಟರ್ವ್ಯೂ ಅಟೆಂಡ್ ಮಾಡಕ್ಕೆ ಹೋಗ್ತಿದ್ರೆ ನಿಮಗೆ ಆಲ್ the best ಹೇಳ್ತಾ, ನಾನು ತಿಳಿಸಿರೋ ಟಿಪ್ಸ್ಗಳು ನಿಮಗೆ ಹೆಲ್ಪ್ ಆಗಿದೆ ಅಂತ ಭಾವಿಸ್ತಾ, ವಿಡಿಯೋ ಇಷ್ಟ ಆದ್ರೆ ದಯವಿಟ್ಟು ಲೈಕ್ ಮಾಡಿ. ನೀವೇನಾದ್ರೂ ಕಂಪ್ಯೂಟರ್ ಕೋರ್ಸ್ ಅನ್ನ ಮಾಡಬೇಕು ಅಂತಿದ್ರೆ ಯಾವೆಲ್ಲ ಕೋರ್ಸ್ಗಳಿವೆ ಅನ್ನೋದನ್ನ ಇಲ್ಲಿ ಕ್ಲಿಕ್ ಮಾಡಿ ನೋಡಬಹುದಾಗಿರುತ್ತೆ. ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಧನ್ಯವಾದಗಳು.